ಹೇಳಿ ದೇವಿ, ನೀವು ಇಲ್ಲಿಗೆ ಬಂದ ಕಾರಣವೇನು?
ನಾವು ನಮ್ಮ ಪ್ರೀತಿಯ ಕೃಷ್ಣನಿಗಾಗಿ ಬಂದಿದ್ದೇವೆ.
ನಿಮ್ಮ ಪ್ರೀತಿಯ ಕೃಷ್ಣನಿಗಾಗಿ? ಮಹಾರಾಜರೇ, ಇಲ್ಲಿ ನೋಡಿ, ನಿಮ್ಮನ್ನು ಹೆಸರಿಟ್ಟು ಸಂಬೋಧಿಸುತ್ತಿದ್ದಾರೆ. ಅದು ಇಷ್ಟೊಂದು ಪ್ರೀತಿಯಿಂದ ಹಾಗೂ ನಿಮಗಾಗಿಯೇ ಬಂದಿರುವೆನೆಂದು ಹೇಳುತ್ತಿದ್ದಾಳೆ.
ಏನ್ ಏನ್ ಏನು ಹೇಳುತ್ತಿದ್ದೀರಿ ಗುರುಗಳೇ ನೀವು?
ನಾವೆಲ್ಲಿ ಹೇಳಿದೆವು, ಇವಳು ಹೇಳುತ್ತಿರುವುದು.
ನಾವು ಕೇವಲ ಭಗವಂತ ಕೃಷ್ಣನಿಗಾಗಿ ಬಂದಿದ್ದೇವೆ.
ನೀವು ಹೀಗೆ ಸ್ಪಷ್ಟವಾಗಿ ಹೇಳಿರಿ ಭಜನಿ ದೇವಿಯವರೇ.
ಪ್ರತಿ ವರ್ಷ ಚತುರಮಾಸದಲ್ಲಿ ನಾವು ನಮ್ಮ ಹರಿದ್ವಾರದಲ್ಲಿರುವ ಆಶ್ರಮವನ್ನು ಬಿಟ್ಟು ಬೇರೆ ಪ್ರದೇಶಕ್ಕೆ ಹೋಗುತ್ತೇವೆ. ಆಗ ನಮ್ಮ ಕೃಷ್ಣ ಅಲ್ಲಿರುವ ಜನಗಳ ಆಸೆಯನ್ನು ಪೂರ್ತಿ ಮಾಡಬಹುದೆಂದು. ಹಾಗೂ ಈ ವರ್ಷ ನಾವು ನಿಮ್ಮ ವಿಜಯನಗರಕ್ಕೆ ಬಂದಿದ್ದೇವೆ. ನಿಮ್ಮ ಅನುಮತಿ ಇದ್ದರೆ.
ಇಲ್ಲ, ಅದು ಅದು ನಮ್ಮ ಮಾತಿನ ಅರ್ಥವೇನೆಂದರೆ, ಇಂತಹ ಒಳ್ಳೆಯ ಕಾರ್ಯಕ್ಕೆ ಮಹಾರಾಜರು ಅನುಮತಿಯನ್ನೇಕೆ ಕೊಡುವುದಿಲ್ಲ? ಖಂಡಿತವಾಗಿ ಕೊಡುತ್ತಾರೆ ಅಲ್ಲವೇ ಮಹಾರಾಜರೇ?
ಹೌದು, ಗುರುಗಳು ಸರಿಯಾಗಿ ಹೇಳುತ್ತಿದ್ದಾರೆ. ಇಂತಹ ಒಳ್ಳೆಯ ಕಾರ್ಯಕ್ಕೆ ನಾವು ಬೇಡ ಎನ್ನಲು ಹೇಗೆ ಸಾಧ್ಯ? ಅಗತ್ಯ ಮಾಡಬಹುದು. ನೀವು ಇಲ್ಲಿರುವ ವ್ಯವಸ್ಥೆಯನ್ನು ನಾವು ಒಂದು ಮಂದಿರದಲ್ಲಿ ಮಾಡುವೆವು.
ಅಪ್ಪಣೆಯಂತಾಗಲಿ ಮಹಾರಾಜರೇ.
ನಾವು ಈಗ ನೋಡುತ್ತೇವೆ, ಇವಳು ನಿಜವಾಗಿಯೂ ಚಮತ್ಕಾರಿಯೋ ಕಪಟಿ ಸಾಧ್ವಿಯೋ.
ಧನ್ಯವಾದಗಳು ಮಹಾರಾಜರೇ, ನೀವು ನಮಗೆ ಅನುಮತಿ ನೀಡಿದಿರಿ. ನಾವು ನಿಮಗೆ ಆಮಂತ್ರಣ ನೀಡುತ್ತೇವೆ, ನಮ್ಮ ಭಜನೆಯನ್ನು ಕೇಳಲು ಹಾಗೂ ನಮ್ಮ ಕೃಷ್ಣನ ದರ್ಶನಕ್ಕಾಗಿ. ಅವಶ್ಯವಾಗಿ ಬನ್ನಿ.
ಬರುತ್ತೇವೆ, ಏಕೆ ಬರುವುದಿಲ್ಲ? ಖಂಡಿತವಾಗಿಯೂ ಬರುತ್ತೇವೆ.
ನೀವು ಬರುವಂತಿಲ್ಲ.
ಏಕೆ ಬರಬಾರದು?
ನೀವೇನು, ಇಲ್ಲಿ ಉಪಸ್ಥಿತವಿರುವ ಯಾವುದೇ ಪುರುಷ ಬರುವಂತಿಲ್ಲ. ನಮ್ಮ ಇಂದಿನ ಆಮಂತ್ರಣ ಕೇವಲ ಮಹಿಳೆಯರಿಗೆ. ಅವರು ಬರಬಹುದು ತಮ್ಮ ತಮ್ಮ ಆಸೆಗಳೊಂದಿಗೆ. ಆ, ಆ ಪುರುಷರು ಬೇಕಿದ್ದರೆ ಗುಡಿಯ ಪ್ರಾಂಗಣದಲ್ಲಿ ನಿಂತು ದರ್ಶನ ಮಾಡಬಹುದು.
ಏನೂ ತೊಂದರೆ ಇಲ್ಲ. ನಾವೀ ಸಂದೇಶವನ್ನ ವಿಜಯನಗರದ ಮಹಿಳೆಯರಿಗೆ ತಲುಪಿಸುತ್ತೇವೆ.
ಧನ್ಯವಾದಗಳು. ಧನ್ಯವಾದ ಮಹಾರಾಜರೇ, ಹೊರಡುತ್ತೇವೆ.
ಹ್ಮ್ ಆದರೆ ಖಂಡಿತವಾಗಿಯೂ ನಾವು ಸಮೀಪ ದರ್ಶನಕ್ಕೇ ಬರುತ್ತೇವೆ. ನಾವು ನೋಡುತ್ತೇವೆ ಹೇಗೆ ಮನೋಕಾಮನೆಯನ್ನು ಪೂರ್ತಿಗೊಳಿಸುತ್ತಾರೆಂದು. ಇದಕ್ಕಾಗಿ ನಾವು ಏನು ಬೇಕಾದರೂ ಮಾಡುತ್ತೇವೆ. ನಾವು ಮಾಡೇ ಮಾಡುತ್ತೇವೆ. ಇದು ಯಾರು?
ಗುರುಗಳೇ,
ಬಾಗ್ಲು ತೆಗೀರಿ.
ಅಯ್ಯೋ ದೇವರೇ, ಇವರು ಈಗಲೇ ಬರಬೇಕೆ? ಇವರಿಗೇನು ಕಷ್ಟವೋ?
ಮನಿ, ನೀನ್ ನೋಡ್ದೆ ಅಲ್ವಾ, ಗುರುಗಳು ಒಂದು ಗಂಟೆ ಕಾಲದಿಂದ ಬಾಗ್ಲು ತೆಗಿತಾನೆ ಇಲ್ಲ. ನನ್ ಪ್ರಕಾರ ಅಲ್ಲೇನೋ ಸಮಸ್ಯೆ ನಡೀತಾ ಇದೆ ಅನ್ಸುತ್ತೆ.
ಹಾ, ಹೌದಾ? ಹಾ, ಅಲ್ಲೇನು ಸಮಸ್ಯೆ ಆಗ್ತಿಲ್ಲ. ಕೋಣೆಯಲ್ಲಿ ಬಾಲೆ ಇದ್ದಾಳೆ, ಅದಕ್ಕಾಗಿಯೇ ಗುರುಗಳು ಬಾಗಿಲು ತೆಗೆಯುತ್ತಿಲ್ಲ. ಒಳಗೆ ಅವ್ರು ಮಾತ್ರ ಆನಂದ ಅನುಭವಿಸ್ತಾ ಇದ್ದಾರೆ.
ಹೌದಾ, ಆನಂದವಾಗಿದ್ದಾರ?
ಆ
ನಾನ್ ಕೇಳ್ತೀನಿ. ಗುರುಗಳೇ, ಏನ್ ಮಾಡ್ತಾ ಇದ್ದೀರಾ? ಒಳಗೆಲ್ಲ ಸರಿ ಇದ್ಯಾ?
ಆಹಾ, ಎಲ್ಲವೂ ಸರಿ ಇದೆ. ಹೋಗಿ ನೀವು, ನಿಮಗೆ ಈ ದಿನ ರಜೆ.
ಹಾ, ರಜೆಯೇ? <laughs> ಆದರೆ ಗುರುಗಳೇ, ಇಂದು ಯಾವ ಉತ್ಸವವೂ ಇಲ್ಲ, ಯಾವ ಹಬ್ಬವೂ ಇಲ್ಲ.
ಹಾ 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 ನಮ್ಗೆ ಹೇಗ್ ರಜೆ ಕೊಟ್ಬಿಡ್ತೀರಾ ನೀವು? ನಾವ್ ಆತರ ರಜೆ ತಗೊಳ್ಳೋದಿಲ್ಲ, ನಾವ್ ಹೋಗೋದಿಲ್ಲ.
ಅಯ್ಯೋ ಮೂರ್ಖರೇ, ನಾವು ಯಾವಾಗ ಬೇಕಾದರೂ ನಿಮಗೆ ರಜೆ ಕೊಡುತ್ತೇವೆ. ಹೋಗಿ ಇಲ್ಲಿಂದ, ಇಲ್ಲದಿದ್ದರೆ ಜೀವನ ಪರ್ಯಂತ ರಜೆ ಕೊಡುತ್ತೇವೆ.
ಹಾ, ಜೀವನ ಪರ್ಯಂತ ರಜೆಯೇ? <laughs> ಗುರುಗಳೇ, ಯಾಕೆ ಕುಪಿತಗೊಳ್ಳುತ್ತಿದ್ದೀರಿ? ನೀವು ಇಷ್ಟು ವಿನಂತಿ ಮಾಡುತ್ತಿರುವುದರಿಂದ ನಾವು ಹೋಗುತ್ತೇವೆ, ಹೋಗುತ್ತಿದ್ದೇವೆ ಗುರುಗಳೇ, ಹೋಗುತ್ತಿದ್ದೇವೆ.
ಹೋಗ್ತಿದೀವಿ ಗುರುಗಳೇ, ಹೋಗ್ತಿದೀವಿ, ಹೋಗ್ತಾ ಇದೀವಿ.
ಹಾ, ಹೋದ್ವಿ ಹೋದ್ವಿ. ಹಾ,
ನೋಡ್ತೀನಿ ಇವ್ರು ಹೋದರೋ ಇಲ್ಲವೋ. ಇಲ್ಲದಿದ್ದರೆ ಈ ಮೂರ್ಖರು ನಮಗೆ ತಯಾರಾಗಲು ಬಿಡುವುದಿಲ್ಲ.
ನೋಡಿದ್ಯಾ, ನಾನು ಹೇಳ್ದೆ ಅಲ್ವಾ ಕೋಣೆಯಲ್ಲಿ ಸುಂದರ ಬಾಲೆ ಇದ್ದಾಳೆ ಎಂದು.
ಅವಶ್ಯವಾಗಿಯೂ ಸುಂದರ ಬಾಲೆ ಸೌದಾಮಿನಿ ದೇವಿಯಾಗಿರಬಹುದು.
ಹಾ, ಹೋ, ಗುರುಗಳ ಸಾಹಸ ನೋಡು. ಹ, ಗುರುಮಾತೆ ಇರೋವಾಗ್ಲೇ ಯಾವುದೋ ಸುಂದರ ಬಾಲೆನ ಕೋಣೆಯೊಳಗ್ ಕರೆದಿದ್ದಾರೆ.
ಅಯ್ಯೋ ಮೂರ್ಖರೇ, ನಾವೇ ಇದು.
ಗುರುಗಳಿಗೆ ಸ್ತ್ರೀಯರ ಶಾಪ ತಟ್ಟಿದೆ, ಶಾಪ.
ನಮ್ ಗುರುಗಳು ಮೇಲಿಂದ ಕೆಳಗ್ವರೆಗೂ ಸ್ತ್ರೀ ಆಗ್ಬಿಟ್ಟಿದ್ದಾರೆ.
ಆಗಿಲ್ಲ, ಸ್ತ್ರೀಯ ರೂಪವನ್ನು ಧರಿಸಿದ್ದೇವೆ.
ಯಾಕೆ ಗುರುಗಳೇ?
ಈಗ ಭಜನಿ ದೇವಿಯ ಸತ್ಯವನ್ನು ಎಲ್ಲರೆದುರು ಬಯಲು ಮಾಡಲು ಉಳಿದಿರುವುದಿದೊಂದೇ ಉಪಾಯ. ನೀವಿಬ್ಬರು ನಡೆಯಿರಿ, ನಾವು ತಯಾರಾಗಬೇಕು.
ಇಲ್ಲ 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 ಇಲ್ಲ, ಹೋಗಲ್ಲ ಗುರುಗಳೇ.
ಇಲ್ಲ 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 ಗುರುಗಳೇ, ಹೋಗಕ್ಕಾಗಲ್ಲ.
ಯಾಕೆ? ವರ್ಣಮಾಲಳಿಗೆ ಹೇಳುವಿರೇ?
ಇಲ್ಲ ಗುರುಗಳೇ,
ಸೌದಾಮಿನಿ ದೇವಿಗೆ ನಮ್ಮ ಬಗ್ಗೆ ಚಾಡಿ ಹೇಳುವಿರೇ?
ಇಲ್ಲ ಗುರುಗಳೇ,
ನಮಗೆ ಬೇರೆ ಯಾರ ಭಯವೂ ಇಲ್ಲ. ನೀವು ನಡೆಯಿರಿ, ನಾವು ತಯಾರಾಗಬೇಕು.
ನೀವೊಬ್ರೇ ಹೋಗೋ ಹಾಗಿಲ್ಲ ಗುರುಗಳೇ.
ಅಂದರೆ
ಅಂದ್ರೆ ನಾವು ನಿಮ್ ಜೊತೆ ಬರ್ತೀವಿ ಗುರುಗಳೇ.
ಓ ಹೋ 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 ಹೋ, ಸರಿ ಸರಿ, ಖಂಡಿತವಾಗಿ ಬರಬಹುದು. ಆದರೆ ನೀವು ನಮ್ಮೊಟ್ಟಿಗೆ ಬರಬೇಕೆಂದರೆ ಸ್ತ್ರೀ ರೂಪವನ್ನು ಧರಿಸಬೇಕು. ಸ್ತ್ರೀ ರೂಪವನ್ನು ಧರಿಸಿ ನಮ್ಮೊಟ್ಟಿಗೆ ಬನ್ನಿ.
ನಾವು ಈಗಲೇ ಸ್ತ್ರೀಯಾಗುತ್ತೇವೆ, ಮುಚ್ಚುತ್ತೇವೆ.
ದ್ವಾರವನ್ನು ಮುಚ್ಚಿ.
ಓಹೋ, ಅಮ್ಮ ಶಾರದಾ, ನೀವಿಬ್ರು ಇಲ್ಲೇನ್ ಮಾಡ್ತಿದ್ದೀರಿ?
ಇಲ್ಲಿ ಏನೂ ಮಾಡಿಲ್ಲ ಅಂದ್ರೆ ಎಲ್ ಹೋಗಿ ಏನ್ ಮಾಡೋದು?
ಅಂದ್ರೆ ಹೊರಗೆ ಹೋಗಿ ಸುತ್ತಾಡಿ, ಶುದ್ಧವಾದ ಗಾಳಿ ತಗೊಳ್ಳಿ.
ತುಂಬಾ ಗಾಳಿ ಕುಡಿಸ್ತಿದ್ದೀರಲ್ಲಪ್ಪ. ಇಲ್ಲಿನ್ ವಾತಾವರಣ ಬದ್ಲಾಗ್ತಾ ಇದೆಯಲ್ಲ. ಏನೋ ದೊಡ್ಡ ಉಪಾಯ ಓಡ್ತಿದೆ ಇವ್ರ ತಲೇಲಿ.
ಆದ್ರೆ ಯಾವ ಅವಶ್ಯಕತೆನೂ ಇಲ್ಲ. ಈ ನಗರದಲ್ಲಿ ನಡೆಯೋ ಎಲ್ಲ ವಿಷಯನೂ ನಮ್ಗ್ ಇಲ್ಲಿದ್ದೇ ಗೊತ್ತಾಗುತ್ತೆ.
ಹೌದಾ? ಹಾಗಾದ್ರೆ ನಿಮ್ಗಿದೂ ಗೊತ್ತಾಗಿರ್ಬೇಕು, ನಗರದಲ್ಲಿ ಎಲ್ಲರ ಆಸೆಗಳನ್ನು ಪೂರ್ತಿ ಮಾಡುವ ಚಮತ್ಕಾರಿ ಭಜನಿ ದೇವಿ ಬಂದಿದ್ದಾರೆ.
ಇಲ್ವಲ್ಲ? ಆ ಆ ಆ ಗೊತ್ತಾಗಿದೆ, ನಮಗೂ ಗೊತ್ತಾಗಿದೆ.
ಗೊತ್ತಾಗಿದೆ ಅಲ್ವಾ? ಹೋಗಿ ಭೇಟಿ ಮಾಡಿ, ಅವರು ತಂದಿರುವ ಶ್ರೀಕೃಷ್ಣನನ್ನು ದರ್ಶನ ಮಾಡಿ.
ಹಾ, ನಡೀರಿ ಅಮ್ಮ, ಹೋಗೋಣ. ಎತ್ಕೊಳ್ಳಿ. ಆ ನೀವು ನಿಮ್ಮ ಕೋಲ್ ಎತ್ಕೊಳ್ಳಿ, ನಾನು ಪೂಜೆ ಸಾಮಗ್ರಿ ತಗೊಂಬರ್ತೀನಿ.
<laughs> ನಡೀರಿ ನಡೀರಿ, ಎತ್ಕೊಳ್ಳಿ.
ನಡೀರಿ ಅಮ್ಮ,
ಏ ಇರಿ ಇರಿ ಇರಿ, ಏನ್ ಹೊರಟ್ಬಿಟ್ರಿ? ಭಾಸ್ಕರನ್ನು ಕರ್ಕೊಂಡು ಹೋಗಿ, ಅವನಿಗೂ ಭಜನಿ ದೇವಿ ಆಶೀರ್ವಾದ ಸಿಗ್ಬೇಕಲ್ವಾ?
ಓಹೋ, ಇದಾ ನಿಮ್ ಉಪಾಯ? ನಮ್ ಎಲ್ಲರ್ನೂ ಹೊರಗ್ ಹಾಕಿ ನೀವ್ ನೆಮ್ಮದಿಯಿಂದ ನಿದ್ದೆ ಮಾಡ್ಬೇಕು ಅಂತನಾ? ಎಷ್ಟು ಮುಗ್ದೆ ನಮ್ಮಮ್ಮ ಹಾಗೂ ನಿಮ್ಮಮ್ಮ. ನಿಮ್ ಯೋಜನೆನೇ ಗೊತ್ತಾಗಿಲ್ಲ. ಇವ್ರಿಬ್ರಿಗೂ ಹೇಗಾದ್ರೂ ಮಾಡಿ ನಾನೇ ತಿಳಿಸ್ಬೇಕು.
ನಡೀರಿ ಅಮ್ಮ.
ನಿಂಗ್ ಗೊತ್ತಾಯ್ತಾ? ಹೌದು ಅಮ್ಮ, ಎಲ್ಲ ಗೊತ್ತಾಯ್ತು. ಈಗ ನೀವೇನ್ ಮಾಡ್ತಾ ಇದ್ದೀರಾ?
ಸ್ವಚ್ಛ ಮಾಡ್ತಾ ಇದ್ದೀನಿ. ಪಾಪ, ನೀನು ಇಡೀ ದಿನ ಮನೆ ಎಷ್ಟು ಕೆಲಸಗಳನ್ನು ಮಾಡ್ತೀಯ. ನಾನು ನಿನಗೆ ಸಹಾಯ ಮಾಡ್ಬೇಕಲ್ವಾ?
ಹಾಗಾದ್ರೆ ಇನ್ನೊಂದ್ ಕೆಲ್ಸ ಮಾಡಿ.
ಏನು?
ನಮ್ ಜೊತೆ ಬನ್ನಿ.
<laughs> ನಾನ್ಯಾಕೆ ಬರ್ಲಿ?
ಭಾಸ್ಕರ್ನ ನೋಡ್ಕೊಳಕ್ಕೋಸ್ಕರ.
ಹಾಳಾಯ್ತಾ ನಿಮ್ ಉಪಾಯ? ಹೆಂಗೆ ನಾವು?
ನಾನು ಬರೋದಕ್ಕಾಗಲ್ಲ ಅಮ್ಮ.
ಯಾಕ್ ಬರಕ್ಕಾಗಲ್ಲ?
ಯಾಕಂದ್ರೆ ಅಪ್ಪ ಕಾಲ್ ಚಾಚ್ಕೊಂಡು ನಿದ್ದೆ ಮಾಡ್ಬೇಕಂತೆ.
ಯಾಕಂದ್ರೆ ಅಲ್ಲಿ ಸ್ತ್ರೀಯರಿಗೆ ಬರುವ ಅನುಮತಿ ಮಾತ್ರ ಇದೆ.
ಓ ಹೌದಾ? ಹಾಗಾದ್ರೆ ಭಾಸ್ಕರನು ಕರ್ಕೊಂಡು ಹೋಗಕ್ಕಾಗಲ್ಲ?
ಶಾರದಾ, ಏನ್ ಮಾತಾಡ್ತಿದ್ಯಾ ನೀನು? ಭಾಸ್ಕರ ಇನ್ನು ಮಗು.
ಇವಾಗೇನೋ ಮಗು ಆಗಿದ್ದೀನಿ, ಆದ್ರೆ ನಾನು ಪುರುಷನೇ ತಾನೇ.
ಮತ್ತೆ ಇಷ್ಟು ದೊಡ್ಡ ಸಾಧ್ವಿಯಿಂದ ಆಶೀರ್ವಾದ ಪಡೆಯೋದನ್ನ ಯಾಕೆ ತಡೀತಿದ್ಯಾ ನೀನು?
ನೀವು ಬರ್ಲೇಬೇಕು, ಇವನ್ನ ನೋಡ್ಕೊಳ್ಳೇಬೇಕು. ಮಕ್ಕಳನ್ನ ಎತ್ಕೊಂಡು ಹೋಗೋ ಕಳ್ಳರು ಬಂದಿದ್ದಾರೆ ನಗರದಲ್ಲಿ ಅಂತ ಕೇಳಿದೀವಿ.
ಏನು? ಏನಂದ್ರಿ? ಮಕ್ಳು ಕಳ್ಳನ?
ಆದ್ರೆ ನಾನು ಬರ್ತಿದ್ದೀನಿ ಬರ್ತಿದ್ದೀನಿ. ಓ ಅಮ್ಮ, ಹೊಡಿಬೇಡಿ ಹೊಡಿಬೇಡಿ. ಹಾ, ಭಾಸ್ಕರನ್ನ ಭಾಸ್ಕರನ್ನ ಎತ್ಕೋತೀನಿ.
ಧನ್ಯಮನಿ, ಯಾವುದೇ ಸ್ಥಿತಿಯಲ್ಲೂ ನಮ್ಮ ಸತ್ಯ ಯಾರಿಗೂ ಗೊತ್ತಾಗಬಾರದು.
ಹೇಳಿ ಗುರುಗಳೇ. ಆಗಲಿ.
ಹಾ, ವರ್ಣಮಾಲಾ ನಮ್ಮನ್ನು ಕಂಡು ಹಿಡಿಯದಿದ್ದರೆ ಸಾಕು.
ಇಲ್ಲ ಗುರುಗಳೇ, ಖಂಡಿತವಾಗ್ಲೂ ಕಂಡುಹಿಡಿಯಕ್ಕಾಗಲ್ಲ.
ನಿಮ್ಮಂತಹ ವ್ಯಭಿಚಾರಿಯನ್ನು ವಿಜಯನಗರವೇ ಕಂಡುಹಿಡಿಯಲಿಲ್ಲ. ಮುಗ್ಧರಾದ ಗುರುಮಾತೆ ಹೇಗೆ ಕಂಡುಹಿಡಿಯುವರು?
ಏನು ಹೇಳಿದ್ರಿ?
ಚಮತ್ಕಾರಿ ಚಮತ್ಕಾರಿ ಅಂದೆ.
ನಿಮ್ಮನ್ನೆಲ್ಲೋ ನೋಡಿದ್ದೀವಿ ಎಂದು ಎನಿಸುತ್ತಿದೆ.
ಎಲ್ಲೂ ಇಲ್ಲ,
ಎಲ್ಲೂ ನೋಡಿಲ್ಲ.
ಧ್ವನಿಯು ಕೇಳಿದಂತಿದೆ. ಮುಖವನ್ನು ತೋರಿಸಿ.
ಇಲ್ಲ ಇಲ್ಲ ಇಲ್ಲ, ಖಂಡಿತವಾಗಿಯೂ ತೋರಿಸುವುದಿಲ್ಲ.
ಅಯ್ಯೋ ತೋರಿಸಿ. ಒಂದು ಸ್ತ್ರೀ ಇನ್ನೊಂದು ಸ್ತ್ರೀಗೆ ಮುಖ ತೋರಿಸಲು ಏಕೆ ನಾಚಿಕೆ?
ಎಂತಹ ಸ್ತ್ರೀ ನೋಡು, ಯಾವುದೇ ಸಂಸ್ಕಾರವಂತ ಮಹಿಳೆ ಇನ್ನೊಂದು ಮಹಿಳೆ ಎದುರಿಗೂ ಸೆರಗು ಮುಚ್ಚಿಕೊಳ್ಳುತ್ತಾಳೆ. ನಿಮ್ಮ ಪತಿ ನಿಮಗೆ ಸಂಸ್ಕಾರ ಕಲಿಸಿಲ್ಲವೇ?
ಎಷ್ಟು ದೊಡ್ಡ ಮೂರ್ಖರ ನಿಮ್ ಯಜಮಾನ್ರು.
ಸಂಸ್ಕಾರ ಇದೆಯೋ ಇಲ್ಲವೋ ನಿಮ್ಮ ಗಂಡನಲ್ಲಿ?
ನಿಮ್ಮ ಗಂಡ ಪಂಡಿತನೋ ಕಪಟಿಯೋ
ಅಥವಾ ದ್ರೋಹಿಯೋ?
ನನಗೇಕೆ ಹೊಡೆದಿರಿ?
ಹುಷಾರು, ನಮ್ಮ ದೈವ ಸ್ವರೂಪಿ ಸ್ವಾಮಿಗಳಿಗೆ ಏನಾದರೂ ಹೇಳಿದರೆ ಸರಿ ಇರುವುದಿಲ್ಲ. ನಮ್ಮ ಸ್ವಾಮಿಗಳಲ್ಲಿ ಇನ್ನು ನೀವೆಲ್ಲಿ?
ಹಾಗಾದ್ರೆ ನಮಗೇಕೆ ಹೊಡೆದಿರಿ? ನಾವು ನಿಮ್ಮ ಪತಿಗೆ ಮೂರ್ಖ, ಕಪಟಿ, ದ್ರೋಹಿ ಎಂದು ಕರೆದವಾ? ಅಯ್ಯೋ, ಮತ್ತೆ ಹೊಡೆದ್ರಲ್ಲ.
ನಮ್ಮ ಸ್ವಾಮಿಗಳ ಹೆಸರನ್ನು ಸಹ ನೀವು ಹೇಳುವ ಹಾಗಿಲ್ಲ, ತಿಳಿತೆ?
ಹೊಡೆದ್ಲು.
ಆಹಾ, ನೋಡಿದ್ವಿ.
ಗುರುಗಳೇ, ಒಂದ್ಸಲ ಯೋಚನೆ ಮಾಡಿ. ಈ ಕಾರ್ಯಕ್ರಮದ ಆರಂಭ ನಿಮ್ಗೆ ಹೊಡೆಯೋದ್ರ ಮುಖಾಂತರ ಆಯ್ತು. ಇನ್ ಮುಂದೆ ಏನಾಗುತ್ತೋ ನೋಡ್ಬೇಕು.
ಇರೋದ್ರಲ್ಲೇ ಕೆಟ್ಟದಾಗುತ್ತೆ, ಇನ್ನೇನಾಗುತ್ತೆ?
ಸರಿಯಾಗಿ ಹೇಳ್ದೆ.
ಪಂಡಿತ ರಾಮಕೃಷ್ಣ,
ಇವರ ಕೈಗಳು ಮಹಿಳೆಯರ ತರ ಕಾಣಿಸ್ತಿಲ್ವಲ್ಲ?
ಅವನು ನಮ್ಮನ್ನು ಹೀಗೇಕೆ ದೃಷ್ಟಿಸಿ ನೋಡುತ್ತಿರುವನು? ಅವನಿಗೆ ನಮ್ಮ ಮೇಲೆ ಸಂದೇಹವೇನಾದರೂ ಬಂದಿತೆ?
ಗುರುಗಳೇ, ಈಗಾಗಲೇ ಎರಡು ಬಾರಿ ಒದೆ ತಿಂದಿದ್ದೀರಾ, ಅನುಮಾನ ಹಾಗೇ ಆಗುತ್ತೆ.
ನಾವು ಇಲ್ಲಿ ನಿಂತಿರುವುದು ಏತಕ್ಕೆ? ನಡೀರಿ, ಮೊದಲು ನಿಧಾನವಾಗಿ ನಡೀರಿ, ನಾವು ಮಹಿಳೆಯರು.
ಹೌದು.
ಹಾ
ಇವರ ಕೈಕಾಲು ಮಹಿಳೆಯರ ತರ ಇಲ್ವಲ್ಲ? ಇವರ ನಡೆಯು ಏನೋ ತಪ್ಪಾಗಿದೆ.
ನನ್ ದೃಷ್ಟಿಯಿಂದ ನೋಡು ಅಪ್ಪ, ಈ ತಪ್ಪಿನ ಹೆಸರು ಕಪಟಿ ತಾತಾಚಾರ್ಯ. ನಂಬಿಕೆ ಇಲ್ಲ ಅಂದ್ರೆ ಹತ್ರ ಹೋಗ್ ನೋಡು.
ಇವರು ಏನಾದ್ರೂ ಮಕ್ಕಳ ಕಳ್ಳರಾಗಿರ್ಬೋದಾ?
ಹಾ ಇಲ್ಲಿಗೆ
ಇಲ್ಲಿಗೆ ಬರ್ತಿದ್ದಾನೆ.
ಇವ್ರನ್ನಿಲ್ಲಿ ಕರ್ಕೊಂಡೇ ಬರ್ಬಾರ್ದಾಗಿತ್ತು. ಅಮ್ಮ ನೋಡಿ, ಅಲ್ಲಿ ನಿಮ್ ಮಗ ಏನ್ ಮಾಡ್ತಾ ಇದ್ದಾನೆ ಅಂತ. ಬನ್ನಿ ಅಮ್ಮ.
ಇದರ ಬೆಲೆ ಎಷ್ಟು? ತುಂಬಾ ಚೆನ್ನಾಗಿದೆಯಲ್ಲ.
ಗುರುಗಳೇ,
ಆಮೇಲೆ ಬರ್ತೇನೆ, ನಡಿ ಸೋದರಿ.
ಎಲ್ಲಿಗೆ ಹೋಗುವುದು? ಎಲ್ಲಿಗೆ ಹೋಗುವುದು? ತಪ್ಪಿಸಿಕೊಂಡೆವು, ತಪ್ಪಿಸಿಕೊಂಡೆವು.
ಹಾ ಹಾ ಹಾ
ಎದ್ದೇಳಿಸಿ, ಎದ್ದೇಳಿಸಿ, ಎದ್ದೇಳಿಸಿ.
ಹಾ ಎಬ್ಬಿಸ್ತಿದ್ದೀವಿ ಎಬ್ಬಿಸ್ತಿದ್ದೀವಿ.
ಬನ್ನಿ ಬನ್ನಿ.
ಈಗ ಸಿಕ್ಕಾಕೋತಾರೆ ಗುರುಗಳು.
ರಾಮ,
ಅಯ್ಯೋ ಭಗವಂತ, ಎತ್ಕೊಳ್ಳಿ ಎತ್ಕೊಳ್ಳಿ.
ಅಯ್ಯೋ, ಇಲ್ಲಿ ಏನ್ ಎತ್ಕೊಳ್ಳಿ?
ನಮ್ಮ ಈ ಸ್ತ್ರೀಲೊಲ್ಲ ಪತಿನ ಎತ್ಕೊಳ್ಳಿ. ನನ್ನಂಥ ರೂಪವಂತೆ ಗುಣವಂತೆನ ಬಿಟ್ಬಿಟ್ಟು ಪರಸ್ತ್ರೀಯರ ಹಿಂದೆ ಓಡ್ತಾ ಇದ್ದಾರೆ.
ಓಹೋ, ಎಷ್ಟು ನಾಟಕ ಮಾಡ್ತೀಯ! ನನ್ನ ಹತ್ರ ಏನು ಮಾಡಿಲ್ಲ.
ನೀನ್ ಹಾಗೆ ಹೀಗೆ ಏನ್ ಮಾಡ್ತಾ ಇದೀಯಾ ಅಂತ ನಾವೆಲ್ಲ ನೋಡ್ತಾ ಇದ್ದೀವಿ. ನನ್ ಮರ್ಯಾದೆ ಕಳ್ದಿಯಲ್ಲ ನೀನು.
ಓಹೋ ಅಮ್ಮ, ನಿನ್ನ ಮರ್ಯಾದೆಗೆ ನಾನು ಏನು ಮಾಡಿಲ್ಲ, ಎಲ್ಲ ಚೆನ್ನಾಗೇ ಇದೆ, ಸುಮ್ಮನೆ ಇರು.
ನಿಮ್ಮಿಬ್ರು ನಾಟಕದ ಮಧ್ಯದಲ್ಲಿ ಆ ನಾಟಕದ ಚಕ್ರವರ್ತಿ ಕೈಯನ್ ತಪ್ಪಿಸ್ಕೊಂಡ್ರು. ಅಪ್ಪ, ಇನ್ಇವ್ರ್ ನೀವೇ ನೋಡ್ಕೊಳ್ಳಿ.
ನೋಡಿ, ನನ್ನ ಮಾತು ಕೇಳಿ. ಅಲ್ಲಿ ಮೂರು ಪುರುಷರು ಸ್ತ್ರೀಯರ ವೇಷ ಹಾಕೊಂಡಿದ್ದಾರೆ. ಅವರು ಸ್ತ್ರೀಯರಲ್ಲ, ಅವರು ವೇಷ ಹಾಕಿದರೆ. ನಾನು ಅವ್ರನ್ನೇ ನೋಡ್ತಾ ಇದ್ದೆ.
ನಿಮ್ಮ ಅಸಲಿ ಮುಖನ ನಾವು ನೋಡಿದ್ದಾಗಿದೆ.
ಏನ್ ಅಸ್ಲಿ ಮುಖ ನೋಡ್ದೆ? ನಾನು ಏನು ಮಾಡಿಲ್ಲ. ಬೇಕಿದ್ರೆ ಭಾಸ್ಕರನ್ ಕೇಳು, ಅವನ್ ಮನ್ಸು ಶುದ್ಧವಾಗಿರುತ್ತೆ. ಭಾಸ್ಕರ ಹೇಳು.
ಭಾಸ್ಕರ್ ಹೇಳು ಮಗನೇ.
ನಾನೇನು ಮಾತಾಡಲ್ಲ ನಿಮ್ಮಿಬ್ರ ಮಧ್ಯದಲ್ಲಿ.
<laughs> ಅಮ್ಮ ನೋಡಿ, ಭಾಸ್ಕರನು ಏನು ಹೇಳ್ತಾ ಇಲ್ಲ. <laughs> ಇವನ್ ಕರ್ಕೊಂಡ್ ಬಂದಿದ್ದೆ ನನ್ ದೊಡ್ಡ ತಪ್ಪಾಯ್ತು. ಇಲ್ಲಿ ಇವನ್ ಮನೇಲೇ ಇದ್ರೆ ಚೆನ್ನಾಗಿರೋದು.
ಹೌದು, ಆ, ನೋಡಿ ನೋಡಿ, ದರ್ಶನ ಶುರುವಾಗಿದೆ. ಸಾಲಲ್ಲಿ ನಿಂತು ದರ್ಶನ ಮಾಡಿ ಹೋಗಿ.
ಹಾ, ನೀವ್ ಅವಾಗ ಪರಸ್ತ್ರೀಯರ ದರ್ಶನ ಮಾಡ್ಬೋದು ಅಂತ ಅಲ್ವಾ?
ಶಿವ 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 ಶಿವ, ಮಗು ಮುಂದೆ ಏನ್ ಮಾತಾಡ್ತಿದ್ಯಾ ನೋಡು, ಅವ್ನು ನಿನ್ನೆ ನೋಡ್ತಿದ್ದಾನೆ.
ಒಂದ್ ಕೆಲ್ಸ ಮಾಡೋಣ, ಇವನನ್ನ ಪುನಃ ಮನೆಗೆ ಕಳಿಸ್ಬಿಡೋಣ. ಹೇಗಿದ್ರು ದರ್ಶನ ಆದ್ಮೇಲೆ ಭಜನೆ ಕೀರ್ತನೆ ಎಲ್ಲ ಶುರುವಾಗುತ್ತೆ. ಸರಿಯಾಗಿ ಹೇಳಿದ್ರಿ ಅಮ್ಮ.
ಹೌದು ಅಮ್ಮ, ಸರಿಯಾಗಿ ಹೇಳ್ದೆ. ಸರಿನೇ ಅಮ್ಮ, ನನ್ ಮೇಲ್ ನಂಬಿಕೆನೇ ಇಲ್ಲ ಅಂದ್ಮೇಲೆ ನಾನಿಲ್ಲಿಂದ ಹೊರಡ್ಲೇಬೇಕು. ಹೇಗೂ ತುಂಬಾ ಸುಸ್ತಾಗಿದೆ. ಭಾಸ್ಕರನಿಗೆ ತುಂಬಾ ಸುಸ್ತಾಗಿದೆ ಅಲ್ವಾ ಭಾಸ್ಕರ? ಸುಸ್ತಾಗಿದೆ ಅಲ್ವಾ?
ಸರಿ ಹೊರಡು, ಹೋಗಿ ಅವನನ್ನ ಚೆನ್ನಾಗಿ ನಿದ್ದೆ ಮಾಡ್ಸು.
ಹಾ ಹಾ, ಸರಿ ಸರಿ, ಮಾಡ್ತೀನಿ.
ನಾವು ನಾವು ಹಂಸದ ದರ್ಶನಕ್ಕೆ ಬಂದಿದ್ದೆವು, ಆಗಿದ್ದೇನು? ಮೊದಲು ಆ ಕಪ್ಪೆಯಿಂದ ಹೊಡೆತ ತಿಂದೆವು, ಈಗ ಮೊಲ ಪುತ್ರನ ಜೊತೆ ನಮ್ಮ ಹಿಂದೆ ಬಿದ್ದಿದ್ದಾನೆ.
ಗುರುಗಳೇ, ನೀವು ಯಾವ ಹಂಸವನ್ನ ನೋಡ್ಬೇಕು ಅಂತಿದ್ರು ಅದು ನಿಮ್ಮ ಮುಂದೆನೇ ಇದೆ, ನೋಡಿ ಮಾಡ್ಕೊಳ್ಳಿ ದರ್ಶನ.
ನಾವು ಮೊದಲೇ ಹೇಳಿದ್ದೆವು, ಇವರು ಅದ್ಭುತ ಚಮತ್ಕಾರಿ, ಈಗ ಇವರು ನಮ್ಮವರಾಗುತ್ತಾರೆ.
ಧನಿ, ಗುರುಗಳು ಊಸರವಳ್ಳಿಗಿಂತ ಬೇಗ ಬದಲಾಗ್ತಾರಲ್ಲ, ಇವ್ರಿಗೆ ಬುದ್ಧಿ ಕಲಿಸ್ಬೇಕು. ಹಾ
ಗುರುಗಳೇ, ನೀವೇ ಹೇಳಿದ್ರಲ್ಲ ಇವಳು ಕಪಟಿ ಅಂತ.
ಯಾವ ಮೂರ್ಖ ಹೇಳುತ್ತಾನೆ ಇವಳು ಕಪಟಿ ಎಂದು?
ನೀವೇ ಹೇಳಿದ್ದಲ್ಲ ಗುರುಗಳೇ.
ನೀವೇ ಹೇಳಿದ್ರಲ್ಲ ಗುರುಗಳೇ.
ಮೂರ್ಖರು ಯಾರೆಂದರೆ ಅವಳ ಪ್ರತಿಭೆಯನ್ನು ಕಂಡುಹಿಡಿಯಲಾರದವರು. ಈಗ ನಾವು ಇಡೀ ರಾತ್ರಿ ಇಲ್ಲಿ ಅವಳ ಭಜನೆಯನ್ನು ಕೇಳುತ್ತಾ ಕಾಲ ಕಳೆಯುತ್ತೇವೆ.
ಗುರುಗಳೇ, ಈಗ ಬೇರೆ ಏನು ದಾರಿ ಉಳಿದಿಲ್ಲ. ಅಲ್ಲಿ ನೋಡಿ ಗುರುಮಾತೆ.
ವರ್ಣಮಾಲ, ನಡೀರಿ.
ಆ ನಿಲ್ಲಿ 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 ಗುರುಗಳೇ, ಅಲ್ಲಿ ಪಂಡಿತ ರಾಮಕೃಷ್ಣ. ಈಗ ಎಲ್ಲಿಯೂ ಹೋಗಲು ಸಾಧ್ಯವಿಲ್ಲ.
ಈಗ ಏನು ಮಾಡುವುದು? ಮುಂದೆ ಹಳ್ಳ, ಹಿಂದೆ ಬಾವಿ. ಈಗ ನಮ್ಮ ಕತೆ ಮುಗಿಯಿತು. ಆ ನಡಿ ನಡೀರಿ ನಡೀರಿ.
ಆ ಇವತ್ತು ಅಪ್ಪ ಮಗ ಇಬ್ರು ಶಾಂತಿಯಿಂದ ನಿದ್ದೆ ಮಾಡಿ ರಾತ್ರಿ ಕಳೆಯೋಣ. ಹಾ ನೋಡು, ನಿನ್ನ ಗಂಟೆ ಚಿಕ್ಕಪ್ಪ ಆಗ್ಲೇ ಮಲಗಾಯ್ತು. ನೀನ್ ನನ್ ಸಿಂಹದ್ ಮರಿ ಅಲ್ವಾ? ಹಾ, ನಿನ್ಗೆ ಒಂದ್ ಮಾತು ಹೇಳ್ತೀನಿ, ಸಿಂಹಕ್ಕೂ ವಿಶ್ರಾಂತಿ ತಗೊಳ್ಳೋ ಅವಶ್ಯಕತೆ ಇರುತ್ತೆ. ಹಾಗಾಗಿ ನೀನ್ ಮಲ್ಕೋ, ನನ್ನೂ ಮಲ್ಗೋದಕ್ ಬಿಡು, ಸರಿನಾ? ಮಲಗು ಭಾಸ್ಕರ.